ಈ ದಿನ I love Gundlupete Huligala Nadu ಎಂಬ ಒಂದು ಹೊಸ ಗ್ರೂಪ್ನ ಕ್ರಿಯೇಟ್ ಮಾಡಿ ನಮ್ಮ ಗುಂಡ್ಲುಪೇಟೆ ಯುವಕರೆಲ್ಲ ಸೇರಿ ಇದನ್ನ ಮಾಡಿದ್ದಾರೆ. ಇದ್ರ ಮುಖಾಂತರ ಅವರೆಲ್ಲ ಸಮಾಜ ಸೇವೆ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೆ ಮಾಡಲಿ, ಸಪೋರ್ಟ್ ಮಾಡಲಿಕ್ಕೆ ನೀವೆಲ್ಲ ಅವರಿಗೆ ಧೈರ್ಯ ತುಂಬಬೇಕು. ಜೊತೆಗೆ ಅವರಿಗೆ ನೀವು ಕೂಡ ಸಪೋರ್ಟ್ ಮಾಡಬೇಕು. ನಾನು ಕೂಡ ಇವರಿಗೆಲ್ಲ ಸಪೋರ್ಟ್ ಮಾಡೋ ಮುಖಾಂತರ ನಮ್ಮ ಗುಂಡ್ಲುಪೇಟೆಯ ವಿಶೇಷಗಳನ್ನ ಅವರು ಸಾಮಾಜಿಕ ಜಾಲತಾಣಗಳ ಮುಖಾಂತರ ತಿಳಿಸ್ಕೊಡುವಂಥ ಕೆಲಸ ಮಾಡ್ತಾರೆ. ಜೊತೆಗೆ ಇವತ್ತು ಏನು ನಮ್ಮ ಗುಂಡ್ಲುಪೇಟೆಯ ವಿಶೇಷ ಬಂಡೀಪುರ ಇದೆ, ಅದ್ರ ಬಗ್ಗೆ ಅವರು ಸಾಕಷ್ಟು ಅಡ್ವರ್ಟೈಸ್ಮೆಂಟ್ ಮಾಡಿ ನಮ್ಮ ಹುಲಿಯ ಸಂರಕ್ಷಣೆ ಪ್ರದೇಶದ ಬಗ್ಗೆ ಜನರಿಗೆ ಮಾಹಿತಿ ಕೊಡುವಂಥ ಕೆಲಸ ಮಾಡ್ತಾರೆ. ಸೊ ನಾನು ಈ ಮುಖಾಂತರ ತಮ್ಮೆಲ್ಲರಿಗೂ ಮನವಿ ಮಾಡೋದೇನೆಂದರೆ, I love Gundlupet ಎಂಬ ಹೊಸ ಗ್ರೂಪ್ನ ಸಪೋರ್ಟ್ ಮಾಡೋ ಮುಖಾಂತರ ನಮ್ಮ ಯುವ ಪೀಳಿಗೆಯನ್ನು ಹೆಚ್ಚಿನ ಶಕ್ತಿ ತುಂಬಬೇಕು ಅಂತ ಬಯಸ್ತೀನಿ.